ರೀಡಿಂಗ್ ರೈಟಿಂಗ್ ಇಂಗ್ಲಿಷ್ ಓದೋದು ಬರೆಯೋದು ನಿಮಗೆ ಚೆನ್ನಾಗಿ ಓದಬೇಕು ಬರಬೇಕು ಅಂತ ಹೇಳಿದ್ರೆ ನಾವು ಯಾವ ಮೆಥಡ್ ಫಾಲೋ ಮಾಡಬೇಕು? ಫೋನಿಕ್ಸ್ ಅಂಡ್ ಬ್ಲೆಂಡಿಂಗ್. ಫೋನಿಕ್ಸ್ ಮತ್ತೆ ಬ್ಲೆಂಡಿಂಗ್ ಮೆಥಡ್ ಫಾಲೋ ಮಾಡಬೇಕು. ಫೋನಿಕ್ಸ್ ಬ್ಲೆಂಡಿಂಗ್ ಅಂತ ಹೇಳಿದ್ರೆ ಎ ಬಿ ಸಿ ಡಿ ಅಂತ ನಾವೇನು ಉಚ್ಚಾರಣೆ ಮಾಡ್ಕೊಂಡು ಕಲಿತಾ ಇದ್ವಿ ಎ ಬಿ ಸಿ ಡಿ, ಅದನ್ನ ಬಿಟ್ಟು ನಾವು ಅ ಬ ಕ ಸ ಈ ತರ ಉಚ್ಚಾರಣೆ ಮಾಡೋದನ್ನ ಕಲ್ತ್ರೆ ನಮಗೆ ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದು ತುಂಬಾ ಈಸಿ ಆಗುತ್ತೆ. ಓಕೆ ರೈಟ್. ಸೊ ಈಗ ಕಾಮನ್ ಆಗಿ ನೋಡಿ, ಈ ಉಚ್ಚಾರಣೆ ನಾನು ಎಲ್ಲಾ ಕ್ಲಾಸಲ್ಲೂ ನಾನು ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. ಸ್ಪಷ್ಟವಾಗಿ ನಿಮಗೆ ಫಸ್ಟ್ ಕ್ಲಾಸಲ್ಲಿ ಗೊತ್ತಾಗ್ತಿದ್ರೆ, ಸೆಕೆಂಡ್ ಕ್ಲಾಸಲ್ಲಿ ಗೊತ್ತಾಗ್ತಿದ್ರೆ, ಥ್ರೂ ಔಟ್ ನಿಮಗೆ ಕ್ಲಾಸಲ್ಲಿ ಎಲ್ಲಾ ಕ್ಲಾಸಲ್ಲೂ ಒಂದು five minute five to ten minutes ನಾನು ಅದನ್ನ ಮಾಡ್ತೀನಿ. ಅದನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಆ ಸೌಂಡ್ಸ್ ಅನ್ನ ಕರೆಕ್ಟ್ ಕರೆಕ್ಟ್ ಆಗಿ ನೀವು ಕೇಳಿಸ್ಕೋಬೇಕು. ಆಮೇಲೆ ಅದನ್ನ ಮತ್ತೆ ರಿಪೀಟ್ ಮಾಡಕ್ ನೋಡ್ಬೇಕು. ಏನಿಲ್ಲ, ನಿಮಗೆ ಗೊತ್ತಿರ್ ಗೊತ್ತಿರೋ ಪದಗಳೇ ಇದು, ಗೊತ್ತಿರೋ ಸೌಂಡ್ಸ್ ಏನೇ ಹೆಚ್ಚು ಅಂದ್ರೆ ನೀವು ಆಲ್ರೆಡಿ ಕೇಳಿದೀರಾ, ಬಟ್ ಅದನ್ನ ಅಕ್ಷರಗಳಾಗಿ ಸೌಂಡ್ಸ್ ಆಗಿ ನೀವು ಹೇಳ್ಬೇಕಾದ್ರೆ ಬಹುಶಃ ನಿಮಗೆ ಸ್ವಲ್ಪ ಸಮಸ್ಯೆ ಆಗ್ಬೋದೇನೋ. ಓಕೆ, ಅದನ್ನ ಕರೆಕ್ಟ್ ಆಗಿ ನೀವು ಉಚ್ಚಾರಣೆ, ನೀವು ರಿಪೀಟ್ ಮಾಡ್ತೀರಲ್ಲ, ಅನುಕರಣೆ, ನೀವು ಏನ್ ಹೇಳ್ತೀರಾ ವಾಪಸ್ ನಾನು ಹೇಳೋದನ್ನ ಕೇಳಿಸ್ಕೊಂಡು ಹೇಳ್ತೀರಲ್ವಾ, ಅವಾಗ್ಲೇ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಅನ್ನೋದನ್ನ ಗಮನಿಸಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Parpancha ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಇಂಗ್ಲೀಷನ್ನು ಕಲಿಯುವ ಒಂದು ಅವಕಾಶ ಇದೆ. ರೈಟ್, ಸೊ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಅದೇ ನಮ್ಮ ಅದೇ ನಮಗೆ ನೀವು ಕೊಡೋ ಪ್ರೋತ್ಸಾಹ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ comment. Right, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಅಕ್ಷರಗಳನ್ನ ಹೇಳ್ತಾ ಹೋಗ್ತೀನಿ, ಆ ಅಕ್ಷರಗಳನ್ನ ಉಚ್ಚಾರಣೆ ಮಾಡ್ತಾ ಹೋಗ್ಬೇಕು. ಆ ಆ ಆ
ಯಾ ಯಾ ಯಾ.
ಯಾ ಯಾ ಅಲ್ಲ, ನೀವು ಹೇಳೋದು ಯಾ ಅಂತ ಬರ್ತಾ ಇದೆ, ಯಾ ಅಲ್ಲ. ಆ ಆ ಆಪಲ್,
ಯಾ ಯಾ ಯಾಪಲ್.
ಆ ಆ ಆಪಲ್.
ಯಾ ಯಾ ಯಾಪಲ್.
ಯಾ, ನೀವು ಹೇಳ್ತಾ ಇರೋದು ಯಾ ಯಾ ರ ಲ ವ ಶ ಸ ಅದಲ್ಲ, ಯಾ ಅಲ್ಲ, ಆ ಆಪಲ್. ಓಕೆ, ಹಾ ಬ ಬ ಬ.
ಬ ಬ ಬ.
ಇಲ್ಲಿ ಸಿಗೆ ಎರಡು ಸೌಂಡ್ ಇದೆ, ಗಮನಿಸಿ. ಸಿಗೆ ಎರಡು ಸೌಂಡ್ ಇದೆ. ಸಿಗೆ ಕ ಸ ಕ ಸ ಅಂತ ಹೇಳ್ತೀವಿ.
ಕ S H
ಡ ಡ ಡ,
D D D,
A A A,
A A A,
ಗ ಜ ಗ ಜ,
B B B,
ಹ ಹ ಹ,
H H H,
E E E,
E E E,
ಜ ಜ ಜ,
J J J,
ಕ ಕ ಕ,
K K K,
ಲ್ ಲ್ ಲ್,
L L L,
ಮ್ ಮ್ ಮ್,
M M M,
ನ್ ನ್ ನ್,
N N N,
ಅ ಅ ಅ,
A A A,
ಪ ಪ ಪ,
P P P,
ಕ್ವ ಕ್ವ ಕ್ವ,
W W W,
ರ್ ರ್ ರ್,
R R,
ಸ್ ಸ್ ಸ್, ಅ ಅ ಅ,
ಅ ಅ ಅ,
ವ ವ ವ,
ವ ವ ವ,
ವ ವ ವ,
ವ ವ ವ,
ಯ ಯ ಯ,
ಯ ಯ ಯ,
ಝ ಝ ಝ.
Z.
ಹಾ, ಓಕೆ. ಸೊ ಈ ಯಾ ಯಾ ಅಂತ ಏನ್ ಹೇಳ್ತಾ ಇದ್ದೀರಾ, ಆ ಆ ಅಂತ ಹೇಳ್ಬೇಕು. ಮೈಕ್ ಮ್ಯೂಟ್ ಮಾಡ್ಕೊಳ್ಳಿ, ನಿಮ್ ಬ್ಯಾಕ್ ಗ್ರೌಂಡ್ ಏನೋ ನಾಯ್ಸ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ ಶೈಲಾ. ಓಕೆ, ಸೊ ಈಗ ಶೈಲಾ ಮ್ಯೂಟ್ ಮಾಡ್ಕೊಳ್ಳಿ, ನಿಮ್ ಬ್ಯಾಕ್ ಗ್ರೌಂಡ್ ತುಂಬಾ ನಾಯ್ಸ್ ಇದೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಕನ್ನಡದಲ್ಲೂ ಇತ್ತು ಅಲ್ಲಿ ನಿಮಗೆ, ಕನ್ನಡದಲ್ಲಿ ನೋಡ್ಕೊಂಡು ಕೆಲವರು ನೀವು ಹೇಳ ಹೇಳಿರ್ತೀರಾ, ಇದು ಬರೀ ಇಂಗ್ಲಿಷ್ ಅಲ್ಲೇ ಹೇಳಕ್ಕೆ ನೀವು ಟ್ರೈ ಮಾಡಬೇಕು. ಓಕೆ, ಸೊ ಈಗ ನೆಕ್ಸ್ಟ್ ಪಾಠ ಅಂದ್ರೆ ಅಕ್ಷರಗಳು ಇನ್ನು ನಾನು ನಿಮಗೆ ಜನರಲ್ ಆಗಿ ಹೇಳಿದ್ದೀನಿ ಅಷ್ಟೇ, ಬಟ್ ಇದರಲ್ಲಿ ಸ್ಪೆಸಿಫಿಕ್ ಆಗಿ ನಾವು ಒಂದು ಐದು ಸೌಂಡ್ಸ್ ಅನ್ನು ಕರೆಕ್ಟ್ ಆಗಿ ಕಲಿಬೇಕು. ಯಾವುದು? A E I O U, ಏನ್ ಸೌಂಡ್ಸ್ ಅದು ಸ್ಪೆಸಿಫಿಕ್ ಆಗಿ ಅದನ್ನ ಕಲಿಬೇಕಾಗುತ್ತೆ. ಓಕೆ, ರೈಟ್, ನೆಕ್ಸ್ಟ್ ಪಾಠ. ನೆಕ್ಸ್ಟ್ ಪಾಠ ಏನು? Lesson number two, vowels and consonants. ಕನ್ನಡದಲ್ಲಿ ಆ, ಸ್ವರಗಳು ಮತ್ತೆ ವ್ಯಂಜನಗಳು ಅಂತ ಹೇಳ್ತೀವಿ. ಕನ್ನಡದಲ್ಲಿ ಏನ್ ಹೇಳ್ತೀವಿ ನಾವು? ಸ್ವರಗಳು ಮತ್ತೆ ವ್ಯಂಜನಗಳು. ಸ್ವರಗಳಂದ್ರೆ ಯಾವುದು ಕನ್ನಡದಲ್ಲಿ? ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ, ಅಂ, ಓ, ಓ, ಔ, ಇವು ಸ್ವರಗಳು. ಅಂ, ಅಹ ಯೋಗವಾಹಗಳು. ಮತ್ತೆ ವ್ಯಂಜನಗಳು ಯಾವುದು? ಕ, ಕ, ಗ, ಗ, ङ, ಚ, ಛ, ಜ, ಜ, ನ, ಇದೆಲ್ಲ ಅಲ್ವಾ? ಕ, ಕ, ಗ ಇದೆ ಯಾರ ಲವ ಶ ಸಂಕ ವ್ಯಂಜನಗಳು. ಅದೇ ತರ ಇಂಗ್ಲಿಷಲ್ಲೂ ಕೂಡ ಸ್ವರಗಳು ಮತ್ತೆ ವ್ಯಂಜನಗಳು ಅಂತ ನಾವು ಹೇಳ್ತೀವಿ. ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಸ್ವರಗಳು ಮತ್ತೆ ವ್ಯಂಜನಗಳು ಅಂತ ಇಂಗ್ಲಿಷಲ್ಲೂ ಇದೆ. ಅದು ನಿಮಗೆ ಅದರ ಹೆಸರು ಗೊತ್ತಿರಬೇಕು. ನಾನು ಪಾಠದಲ್ಲಿ ಅವಾಗ ಅವಾಗ ಇದು ಬರ್ತಾ ಇರುತ್ತೆ, ವಾವೆಲ್ಸ್ ಕಾನ್ಸನೆಂಟ್ಸ್, ವಾವೆಲ್ ಕಾನ್ಸನೆಂಟ್ ಅಂತ ಬರ್ತಾ ಇರುತ್ತೆ. ಓಕೆ, ಸೊ ಕನ್ನಡದಲ್ಲಿ ನಾವು ಇಂಗ್ಲಿಷ್ ಅಲ್ಲಿ ಸ್ವರಗಳಿಗೆ ಏನಂತೀವಿ ಅಂತ ಹೇಳಿದ್ರೆ ವಾವೆಲ್ಸ್, ವಾವೆಲ್ಸ್. ಓಕೆ, ವಾವೆಲ್ಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ವಾವೆಲ್ಸ್. ಈಗ ಕನ್ನಡದಲ್ಲಿ ಇದ್ದಂಗೆ ಇಂಗ್ಲಿಷಲ್ಲೂ ದೀರ್ಘ ಸ್ವರಗಳು ಮತ್ತೆ ಹ್ರಸ್ವ ಸ್ವರಗಳು ಅಂತಿದೆ. ಕನ್ನಡದಲ್ಲಿ ದೀರ್ಘ ಸ್ವರಗಳು, ದೀರ್ಘ ಸ್ವರಗಳು ಯಾವುವು? ಹ್ರಸ್ವ ಸ್ವರಗಳು ಕನ್ನಡದಲ್ಲಿ ಯಾವುವು? ಅ, ಇ, ಉ, ಎ ಹ್ರಸ್ವ ಸ್ವರಗಳು. ದೀರ್ಘ ಸ್ವರಗಳು ಆ, ಇ, ಉ, ಎ, I, ಔ, ಓ, ಇವೆಲ್ಲ ದೀರ್ಘ ಸ್ವರಗಳು ಅಲ್ವಾ? ಅದೇ ತರ ಇಂಗ್ಲಿಷಲ್ಲೂ ಲಾಂಗ್ ವಾವೆಲ್ಸ್ ಮತ್ತೆ ಶಾರ್ಟ್ ವಾವೆಲ್ಸ್ ಅಂತಿದೆ. Long vowels and short vowels. Long vowels ಅಂದ್ರೆ ಕಾಮನ್ ಆಗಿ ನಾವು ಮಾಡೋ ಸೌಂಡ್ಸು ಯಾವುದು? A, E, I, O, U, ಇವೆಲ್ಲ ಲಾಂಗ್ ವೊವೆಲ್ಸ್ ಅಂದ್ರೆ ದೀರ್ಘ ಸ್ವರಗಳು. ಆ, ಇ, ಉ, ಎ, I, O ಅಂತಿದೆಯಲ್ಲ ಕನ್ನಡದಲ್ಲಿ, ಅದೇ ತರ ಇಂಗ್ಲಿಷಲ್ಲಿ A, E, I, O, U, ಇದೇನಿದು? ಲಾಂಗ್ ವೊವೆಲ್ಸ್, ದೀರ್ಘ ಸ್ವರಗಳು. ಓಕೆ, ಇನ್ನು ಹ್ರಸ್ವ ಸ್ವರಗಳು ಕನ್ನಡದಲ್ಲಿ ಹ್ರಸ್ವ ಸ್ವರಗಳು. ಓಕೆ, ನಾನು ಬರೆಯೋದಾದ್ರೆ ಕನ್ನಡದಲ್ಲಿ ಜಸ್ಟ್ ಸುಮ್ಮನೆ ಎಕ್ಸಾಂಪಲ್ ಬರಿತೀನಿ. ಆ, ಇ, ಉ, ಎ, ಓ, ಔ, ಐ ಕೂಡ ದೀರ್ಘ ಸ್ವರ ಅಂತಾನೆ ಹೇಳ್ಬೋದು. ಓಕೆ, ಇವೆಲ್ಲ ದೀರ್ಘ ಸ್ವರಗಳು. ಹ್ರಸ್ವ ಸ್ವರಗಳು ಯಾವುದು? ಅ, ಇ, ಉ, ಎ, ಓ, ಇವೆಲ್ಲ ಹ್ರಸ್ವ ಸ್ವರಗಳು. ಅಂದ್ರೆ ನಾವು ಒಂದೇ ಮಾತ್ರಲ್ಲಿ ಹೇಳುದು, ಆ ಎಳೆಯೋದಿಲ್ಲ. ಅ, ಇ, ಉ, ಎ, ಅ, ಓ. ಹಾಗೇನೆ ಇಂಗ್ಲಿಷಲ್ಲೂ ಸಹ ಅದನ್ನು ಹೇಳಬೇಕಾದ್ರೆ ನಾವು ಆ, ಆ, ಎ, ಇ, ಆ, ಅ, ಆ, ಎ, ಇ, ಆ, ಅ. ಆ ಅಂತ ಎಳಿತೀವಿ, ಆದ್ರೂ ಆ ಅಂತ ಎಳಿಬೋದು, ಬಟ್ ಅದು ಶಾರ್ಟ್ ವೊವೆಲ್ ಅಂತಾನೆ ಹೇಳ್ತೀವಿ. ಆ, ಇ, ಆ, ಎ, ಇ, ಆ, ಅ. ಇದು A, E, I, O, U. ಅ, ಎ, ಇ, ಆ, ಅ. A, E, I, O, U. ಇಲ್ಲಿ ವ್ಯತ್ಯಾಸ ಏನು ಅಂದ್ರೆ, ಕನ್ನಡದಲ್ಲಿ ನಾವು ದೀರ್ಘ ಸ್ವರಗಳು ಅಂತ ಏನ್ ಹೇಳ್ತೀವಿ, ಈ ಅಕ್ಷರಗಳಿಗೆ, I mean ಈ ಶಬ್ದಗಳಿಗೆ ಅಕ್ಷರಗಳು ಬೇರೆ ಇವೆ. ಅಂದ್ರೆ ದೀರ್ಘ ಸ್ವರಗಳಿವು, ಹ್ರಸ್ವ ಸ್ವರಗಳಿವು. ಸೊ ಅಕ್ಷರಗಳು ಬೇರೆ ಬೇರೆ ಇವೆ, ಸ್ವಲ್ಪ ಸ್ವಾಮ್ ಸಾಮ್ಯತೆ ಇದೆ ಅಲ್ವಾ? ಸೊ ಇಲ್ಲಿ ಊಗೆ ನಾವು ಈ ಊಗೆ ಇನ್ನೊಂದು ಈ ತರ ಹಾಕಿದ್ರೆ ಅದೇನಾಗುತ್ತೆ? ದೀರ್ಘ ಆಗುತ್ತೆ. ಓಗೆ ಇಲ್ಲಿ ಇದು ಹಾಕಿದ್ರೆ ದೀರ್ಘ ಆಗುತ್ತೆ. ಎಗೆ ಈ ತರ ಹಾಕಿದ್ರೆ ದೀರ್ಘ ಆಗುತ್ತೆ. ಹಾಗೆ ಇಲ್ಲಿ ಈ ತರ ಹಾಕಿದ್ರೆ ದೀರ್ಘ ಆಗುತ್ತೆ ಅಲ್ವಾ? ಆದ್ರೂ ಚೇಂಜ್ ಇದೆ ತಾನೆ, ಬದಲಾವಣೆ ಇದೆಯಲ್ವಾ?
ಅಕ್ಷರಗಳು ಬೇರೆ ಬೇರೆ ತರನೇ ಕಾಣ್ತವೆ. ಇಲ್ಲಿ ಆ ಅಂತ ಕಂಡ್ರು ಇಲ್ಲೇನು ಅ, ಇಲ್ಲಿ ಈ, ಇಲ್ಲಿ ಇ, ಇಲ್ಲಿ ಉ, ಇಲ್ಲಿ ಉ, A A, I O ಔ. ರೈಟ್? ಅಕ್ಷರಗಳು ಬೇರೆ ಬೇರೆ ತರನೇ ಇದೆ, ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಬಟ್ ಇಲ್ಲಿ ಇಂಗ್ಲಿಷಲ್ಲಿ ಅಕ್ಷರಗಳು ಒಂದೇ ಇರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಲಾಂಗ್ ವೊವೆಲ್ಸ್ ಮತ್ತೆ ಶಾರ್ಟ್ ವೊವೆಲ್ಸ್ ಅಕ್ಷರಗಳು ನಾವು ಬರಿಬೇಕಾದ್ರೆ ಒಂದೇನೆ, ಅದು ಬದಲಾಗೋದಿಲ್ಲ. ಅರ್ಥ ಆಯ್ತಾ? ಎ ಆ ನೋಡಿ, ಎ ಆ, E A, I E, O ಆ, ಯು ಅ, ಇವೇ ಅಕ್ಷರಗಳು. ಇದಕ್ಕೆ ಬೇರೆ ಬೇರೆ ಸೌಂಡ್ಸ್ ಇರುತ್ತೆ. ಇಲ್ಲಿ A E I O U ಅಂತ ಹೇಳ್ತೀವಿ, ಇಲ್ಲಿ ಅ ಎ ಇ ಅ ಅ. ಇದು ಎಲ್ಲಿ ನಾವು ಇದನ್ನು ಬಳಸಬೇಕು ಅನ್ನೋದು ಮುಖ್ಯ. ಇದು ಎಲ್ಲಿ ಬರುತ್ತೆ, ಯಾವ ಸಂದರ್ಭದಲ್ಲಿ ನಾವು ಲಾಂಗ್ ವೊವೆಲ್ಸ್ ಅನ್ನು ಬಳಸಬೇಕು, ಯಾವ ಸಂದರ್ಭದಲ್ಲಿ ನಾವು ಶಾರ್ಟ್ ವೊವೆಲ್ಸ್ ಅನ್ನು ಬಳಸಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಈಗ ಇಂಗ್ಲಿಷ್ ಅಲ್ಲಿ ಕಾಮನ್ ಆಗಿ ನಮಗೆ seventy percent seventy percent short vowels ಬರುತ್ತೆ. ಅಂದ್ರೆ ಯಾವುದು? ಅ ಎ ಇ ಅ ಅ. ಇದೇ ನಾನು ನಿಮಗೆ ಇಪ್ಪತ್ತೆಂಟು ಅಕ್ಷರಗಳಲ್ಲಿ ಇಪ್ಪತ್ತ ಆರು ಅಕ್ಷರಗಳಲ್ಲಿ ಹೇಳ್ಕೊಟ್ಟಿದ್ದು ಸೌಂಡ್ಸ್, ಫೋನಿಕ್ ಸೌಂಡ್ಸ್ ಅಂತ ಹೇಳಿದ್ನಲ್ಲ, ಅ ಎ ಇ ಅ ಅ ಅದನ್ನೇ ಹೇಳಿದ್ದು. ಅ ಬ ಕ ಸ್ ಡ ಎ ಅಂತ ಹೇಳಿದ್ನಲ್ಲ, ಅದೇ ಅಕ್ಷರಗಳು. ಓಕೆ, ಸೊ ಸೆವೆಂಟಿ ಪರ್ಸೆಂಟ್ ಇದನ್ನೇ ಯೂಸ್ ಮಾಡೋದು. ಇನ್ನು ತರ್ಟಿ ಪರ್ಸೆಂಟ್ ನಿಮಗೆ ಇದು A E I O U ಅಂತ ಬರುತ್ತೆ. ಅರ್ಥ ಆಯ್ತಾ? ಸೊ ಅಕ್ಷರಗಳು ಒಂದೇನೆ, ಉಚ್ಚಾರಣೆ ಬೇರೆ. ಸೊ ಯಾವಾಗ ಲಾಂಗ್ ವೊವೆಲ್ಸ್ ಬರುತ್ತೆ, ಯಾವಾಗ ಶಾರ್ಟ್ ವೊವೆಲ್ಸ್ ಬರುತ್ತೆ ಅನ್ನೋದು ಮುಖ್ಯ. ಸೊ ಫಸ್ಟಿಗೆ ನಾವೇನ್ ಮಾಡಬೇಕು, seventy percent seventy percent long short vowels ಬರೋದ್ರಿಂದ ಈ ಸೆವೆಂಟಿ ಪರ್ಸೆಂಟ್ ನಾವು ಫಾಲೋ ಮಾಡ್ಬೇಕು. ಯಾವುದು? ಇನ್ಮೇಲೆ ನೀವು A E I O U ಅನ್ನೋದು ಸದ್ಯಕ್ಕೆ ಬಿಟ್ಬಿಡ್ಬೇಕು. ಜಾಸ್ತಿ ನಾವು ಇದನ್ನೇ ಯೂಸ್ ಮಾಡಬೇಕು. ಏನು? ಆ ಎ ಇ ಆ ಅ. ಇದರಲ್ಲೇ ನಾವು ಪದಗಳನ್ನ ಓದಲಿಕ್ಕೆ ಟ್ರೈ ಮಾಡಬೇಕು. ಯಾವುದೇ ಅಕ್ಷರ ಬಂದ್ರು ಅದಕ್ಕೆ ಎ ಅಂತ ಬಂದ್ರೆ ನೀವು ಆ ಅಂತಾನೆ ಹೇಳಬೇಕು, ಇ ಅಂತ ಬಂದ್ರೆ ಎ, ಐ ಅಂತ ಬಂದ್ರೆ ಇ, ಓ ಅಂತ ಬಂದ್ರೆ ಆ, ಯು ಅಂತ ಬಂದ್ರೆ ಅ. ಇನ್ಮೇಲೆ A E I O U ಅಂತ ಏನು ನೀವು ಕಲ್ತಿದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನ ಬಿಟ್ಬಿಡಿ ಸದ್ಯಕ್ಕೆ. ಆ ಎ ಇ ಆ ಅ ಇದನ್ನ ನಾವು ಉಚ್ಚಾರಣೆ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಆಗಲೇ ನಮಗೆ ಎರಡು ಅಕ್ಷರಗಳನ್ನು ಕೂಡಿಸಿ ಅದನ್ನು ಒಟ್ಟಿಗೆ ಓದೋದು ಹೇಗೆ ಅಂತ ಗೊತ್ತಾಗೋದು.
ಅರ್ಥ ಆಯ್ತಾ? ಓಕೆ, ಈಗ ಹಾಗಾದ್ರೆ ಎರಡು ಅಕ್ಷರಗಳನ್ನ ಕೂಡಿಸೋದು. ಈಗ ಈ ಸೌಂಡ್ಸ್ ಇದೆಯಲ್ವಾ, ಆ, ಎ, ಇ, ಆ, ಅ, ಇದನ್ನ ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡಿ ಮಾಡಿ ತಪ್ಪಬಾರ್ದದು. ಅ, ಆ, ಇ, ಈ, ಉ, ಉ ನಾವು ಪ್ರಾಕ್ಟೀಸ್ ಮಾಡಿದ್ವಲ್ವಾ ಕನ್ನಡನ ಹೇಗೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಉ, ಔ, ಅಂ, ಅಹ. ಇದು ಸ್ಪಷ್ಟವಾಗಿ ಎಲ್ರಿಗೂ ಹೇಳಕ್ ಬರುತ್ತೆ. ಹೇಗ್ ಬರುತ್ತೆ? ಹೇಳ್ತಾ ಹೇಳ್ತಾ ಪ್ರಾಕ್ಟೀಸ್ ಆಗಿ. ನೀವು ಅ ಆದ್ಮೇಲೆ ಆನೆ ಹೇಳ್ತೀರಾ, ಅ, ಆ, ಇ, ಈ, ಉ, ಉ ಹಿಂಗೆ ಹೇಳ್ತೀರಲ್ವಾ? ನೀವು ಅ ಆದ್ಮೇಲೆ ಓ ಹೇಳ್ತೀರಾ? ಇಲ್ಲ. ಅ, ಓ, ಎ, ಇ, ಆ ಅಂತ ಏನಾದ್ರು ಹೇಳ್ತೀರಾ? ಇಲ್ಲ. ಇಂಗ್ಲಿಷಲ್ಲೂ ಹಾಗೆ ಅದೊಂದು ಪ್ಯಾಟರ್ನ್ ಇದೆ. ಅದೇ ತರನೇ ಹೇಳಿ ನಾವು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಅಕ್ಷರಗಳು ನಮ್ಮ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಅಂಡ್ ಅದರ ಸೌಂಡ್ಸ್ ಕೂಡ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂದ್ರೆ, ಈಗ ನಾವು ಅಕ್ಷರಗಳನ್ನ ಏನ್ ಮಾಡ್ಬೇಕು, ಅದರ ಸೌಂಡ್, ಅಕ್ಷರಗಳು ನಿಮಗೆ ಏನ್ ಕಾಣಿಸ್ತಾ ಇದೆ ಆ ಅಕ್ಷರಗಳ ಉಚ್ಚಾರಣೆಗೆ ನಾನು ನಿಮಗೆ ಒಂದು ಚಿತ್ರಗಳನ್ನು ಕೊಟ್ಟಿದ್ದೀನಿ, ಕೆಲವು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಓಕೆ, ಈಗ ಈ ಅಕ್ಷರಗಳ ಉಚ್ಚಾರಣೆ, ಇದರ ಪ್ರೊನೌನ್ಸಿಯೇಷನ್ ಪ್ರೊನೌನ್ಸಿಯೇಷನ್ ನೀವು ನೆನ್ಪಿಟ್ಕೊಳ್ಳೋಕೆ ಬಹುಶಃ ಕಷ್ಟ ಆಗ್ಬೋದು. ಅಂದ್ರೆ ಹೊಸದಾಗಿ ಕೇಳ್ತಾ ಇರೋದ್ರಿಂದ ಇಲ್ಲಿ ಬರುವಂತಹ ಅಕ್ಷರಗಳ ಉಚ್ಚಾರಣೆ ಎಲ್ಲ ನಿಮಗೆ ಹೊಸದಿರ್ಬೋದು ಅಲ್ವಾ? ನೀವು ಕೇಳಿರ್ಲಿಕ್ಕಿಲ್ಲ, ಈ ಸೌಂಡ್ಸ್ ಎಲ್ಲ ಕೇಳಿರ್ಲಿಕ್ಕಿಲ್ಲ. ಕನ್ನಡದಲ್ಲಿ ಆ ಅಥವಾ ಆ ಅಥವಾ ಅ ಇವೆಲ್ಲ ಸೌಂಡ್ಸೇ ಇಲ್ಲ ಕನ್ನಡದಲ್ಲಿ, ರೈಟ್? ಹಾಗಾಗಿ ಇದನ್ನ ನಾವು ನೆನ್ಪಿಟ್ಕೊಳ್ಳೋಕೆ ಎ ಅನ್ನೋ ಅಕ್ಷರ ಬಂದಾಗ, ಎ ಅನ್ನೋ ಅಕ್ಷರ, ಇದು ಅಕ್ಷರ ಎ, ಆದ್ರೆ ನಾವು ಇದನ್ನ ಹೇಳೋದು ಹೇಗೆ? ಆ ಆ ಅಂತ ಹೇಳ್ತೀವಿ. ಅಕ್ಷರ ಎ ಇದೆ, ಆದ್ರೆ ಹೇಳ್ಬೇಕಾಗಿರೋದೇನು? ಆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ ಇದನ್ನ ಕನೆಕ್ಟ್ ಮಾಡಿದಕ್ಕೆ ಕನೆಕ್ಟ್ ಮಾಡಬೇಕು. ಆ ಆಪಲ್, ಆ ಆಪಲ್, ಆ ಅಂದ್ರೆ ಇದು ಅಕ್ಷರ ಎ ಇದೆ, ಇದರ ಉಚ್ಚಾರಣೆ ಏನು? ಆಪಲ್. ಆಪಲ್, ಆಪಲ್ದು ಫಸ್ಟ್ ಪದ, ಫಸ್ಟ್ ಸೌಂಡ್ ಏನು? ಸೌಂಡ್ ಆ, ರೈಟ್? ಸೊ ಇಲ್ಲಿ ನೋಡಿ ಆ ಅಲ್ವಾ? ಹಾಗೆ ಇದು ಬೇಡ, ನಾನು ಇನ್ನೊಂದು ತೋರಿಸ್ತೀನಿ. ಹಾ, ಇಲ್ಲಿ ನೋಡಿ, ಇದು ಕರೆಕ್ಟ್ ಆಗಿದೆ. ಓಕೆ, ಸೊ ನೀವೇನ್ ಮಾಡಬೇಕು, ಅಕ್ಷರಗಳು ಯಾವ ಅಕ್ಷರ ಅನ್ನೋದು ನೆನಪಿರ್ಬೇಕು, ಆಮೇಲೆ ಅದರಿಂದ ಯಾವ ಯಾವ ಚಿತ್ರ, ನೀವು ಚಿತ್ರ ನೋಡಿರೋ ಚಿತ್ರ ನೆನಪಿರ್ಬೇಕು, ಯಾವ ಚಿತ್ರ ನೋಡಿರೋದು ನೆನಪಿರ್ಬೇಕು, ಅಥವಾ ಯಾವ ವಸ್ತು ಅಥವಾ ಏನದು, ಪ್ರಾಣಿನ ಫ್ರೂಟ ಏನಂತ ನೆನಪಿರ್ಲಿ. ಆ ಆಪಲ್, ಆ ಆಪಲ್. ಇದು ಎರಡನೇ ಅಕ್ಷರ ಏನು? ಇ. ಓಕೆ, ಇ ಅಕ್ಷರ ಇ, ಇದು ಆ ಅಕ್ಷರ ಇ, ಅಕ್ಷರ ಇ ಇದೆ, ಇದರ ಉಚ್ಚಾರಣೆ ಏನು?
ಎ. ಇದೇನಿದು? ಆನೆ. ಆನೆಗೆ ಇಂಗ್ಲಿಷ್ ಅಲ್ಲಿ ಎಲಿಫೆಂಟ್, ಎಲಿಫೆಂಟ್. ಸೊ ಆ ಆಪಲ್, ಆಪಲ್. ಇದು ಇ ಅಕ್ಷರ ಇ, ಇದು ಎ, ಎ ಉಚ್ಚಾರಣೆ ಆ, ಆ ಆಪಲ್. ಇದು ಇ ಅಕ್ಷರ ಇ, ಈ ಅಕ್ಷರದ ಉಚ್ಚಾರಣೆ ಏನು? A, A elephant. Okay, next ನೀವು ಇದನ್ನ ಇ ಅಂತ ಹೇಳುವಾಗಿಲ್ಲ, ಇ ಯಾವಾಗ ಹೇಳಬೇಕು ಅಂತ ಹೇಳ್ತೀನಿ ನಾನು. ಆ ಆಪಲ್, ಎ ಎಲಿಫೆಂಟ್, ಇ, ಇ ಇಲ್ಲೇನಿದೆ? ಇಂಕ್ ಬಾಟಲ್. ಇಂಕ್ ಅಂತಾನೆ ಇಟ್ಕೊಳ್ಳಿ, ಇಂಕ್ ಬಾಟಲ್ ಬೇಡ. ಓಕೆ, ಇಂಕ್ ಆದ್ರೆ ಆಯ್ತು, ಇಂಕ್ ಬಾಟಲ್ ಆದ್ರೆ ಆಯ್ತು. E ink bottle, E E ink bottle. ಇದೇನಿದು? ಆರೆಂಜ್. ಆರೆಂಜ್ ಇಲ್ಲಿದೆ ನೋಡಿ, ಆರೆಂಜ್ ಇದು ಸುಲಿದಿಟ್ಟಿರೋದು. ಆ ಆ ಆರೆಂಜ್. ಸೊ ನಿಮ್ಮಲ್ಲಿ ಕೆಲವರು ಆ ಆರೆಂಜಿಗೆ ಆರೆಂಜ್ ಅಂತ ಹೇಳಿ ಅಭ್ಯಾಸ ಇರ್ಬೋದು ನಿಮಗೆ. ಆರೆಂಜ್, ಆರೆಂಜ್ ಅಂತ ಹೇಳಿ ಅಭ್ಯಾಸ ಇದ್ರೆ ಆನ ನೀವು ಆ ಮಾಡ್ಕೋಬೇಕು. ಏನು? ಆ, ಆ. ನಿಮ್ಮ ಬಾಯಿ ಈ ತರ ಬರ್ಬೇಕು. ಆ, ಇದು ಆ, ಆ ಅಂತ ಹೇಳಲಿಕ್ಕೆ ಆ, ಆ. ಇಂಗ್ಲಿಷಲ್ಲಿ ಈ ಆ ಸೌಂಡು ತುಂಬಾ ಕಡೆ ಬರುತ್ತೆ ನಿಮಗೆ. ಕನ್ನಡದಲ್ಲಿ ನಿಮಗೆ ಆ ಅಂತ ಹೇಳಿ ಅಭ್ಯಾಸ ಇದೆ, ಇಂಗ್ಲಿಷಿಗೆ ಬಂದಾಗ ನಾವು ಆ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು? ಆ, ಆ, ಆ. ಓಕೆ, ಸೊ ಆ ಆರೆಂಜ್, ಇ ಇಂಕ್. ಆಮೇಲೆ ಇದು ಏನು? ಛತ್ರಿ. ಛತ್ರಿಗೆ ಇಂಗ್ಲಿಷಲ್ಲಿ ನಾವೇನ್ ಹೇಳ್ತೀವಿ? ಅಂಬ್ರೆಲಾ. ಏನಂತ ಹೇಳ್ತೀವಿ? ಅಂಬ್ರೆಲಾ. ಓಕೆ, ಸೊ ಇದು ಅಕ್ಷರ ಯು ಇದೆ, ಉಚ್ಚಾರಣೆ ಅ ಇದೆ ಅಲ್ವಾ? ಅ umbrella. Okay, a umbrella, a orange, E ink, a elephant, a apple. Okay, ಈಗ ಎಲ್ಲರೂ ಈ ಆರ್ಡರ್ನ ಮರಿಬೇಡಿ. ಫಸ್ಟ್ ಏನಿದೆ? ಸೇಬು, ಸೇಬು, ಆಪಲ್. ನೆಕ್ಸ್ಟ್ ಏನಿದೆ? ಆನೆ, ಆನೆ, ಎಲಿಫೆಂಟ್. ನೆಕ್ಸ್ಟ್ ಏನಿದೆ? Ink bottle, ink bottle. Next orange, orange. Next umbrella, umbrella. ಈ ಆರ್ಡರ್ ನೆನ್ಪಿಟ್ಕೊಳ್ಳಿ. ನಿಮಗೆ ಸೌಂಡ್ಸ್ ತುಂಬಾ ಕಷ್ಟ ಆಯ್ತು ಅಂದ್ರೆ ಆರ್ಡರ್ ನೆನ್ಪಿಟ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಅಕ್ಷರಗಳು ಬರಬೇಕು. A a apple, A elephant, E ink bottle, a orange, a umbrella. ಅರ್ಥ ಆಯ್ತಾ? ಇದು ಈ ಸೌಂಡ್ಸ್ ಅನ್ನ ನೆನಪಿಟ್ಕೊಳ್ಳೋಕೆ ನಮಗೆ ಯೂಸ್ ಆಗೋ ಮೆಥಡ್. ಯಾಕೆಂದ್ರೆ ಎ ಅಕ್ಷರ ಬಂದ ತಕ್ಷಣ ನಿಮಗೆ ಆಪಲ್ ನೆನಪಾಗ್ಬೇಕು, ಈ ಅಕ್ಷರ ಬರೆದ ತಕ್ಷಣ ಎಲಿಫೆಂಟ್ ನೆನಪಾಗ್ಬೇಕು. ಸೊ ಎಲಿಫೆಂಟ್ ಅಲ್ಲಿ ಪ್ರತಿಯೊಂದು ಪದದಲ್ಲೂ ಫಸ್ಟ್ ಸೌಂಡ್ ಅನ್ನು ಅಬ್ಸರ್ವ್ ಮಾಡಿ. ಆ ಆಪಲ್, ಆಪಲ್ ಅಲ್ಲಿ ಫಸ್ಟ್ ಸೌಂಡ್ ಏನು? ಆ.
ಎ ಎಲಿಫೆಂಟ್, ಎಲಿಫೆಂಟ್ ಅಲ್ಲಿ ಫಸ್ಟ್ ಸೌಂಡ್ ಏನು? A A. ಇದು ಇಂಕ್ ಇ ಇ, ಇದು ಅ ಅ, ಇದು ಅ ಅ. ಅದಕ್ಕೆ ಅಕ್ಷರ ಯಾವುದು? ಅ ಅ ಯು, ಅ ಅ O, E E I, A A E, ಅ ಅ ಎ. ಇದು ನಿಮಗೆ ಸ್ಪೆಲ್ಲಿಂಗ್ ಹೇಳಕ್ಕೂ ಮತ್ತೆ ಆ, ಬರ್ದಿರೋದನ್ನೇ ಓದ್ಲಿಕ್ಕೂ ಹೆಲ್ಪ್ ಆಗುತ್ತೆ. ಅರ್ಥ ಆಯ್ತಾ? ಅರ್ಥ ಆಗ್ತಿದೆಯಲ್ಲ? ಸೊ ಎರಡು ತರನು ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಎ ಅಕ್ಷರ ಇದೆ, ಎ ಅಕ್ಷರ ಇದ್ರೆ ಎ ಎ ಆ ಆ ಸೌಂಡ್ ಏನು? ಆ ಆ, E E A A, I I E E, O O ಅ ಅ, ಯು ಯು ಅ ಅ. ಅರ್ಥ ಆಯ್ತಾ? ಇದು ಅಂದ್ರೆ ಈ ತರ ನಿಮಗೆ ನಿಮಗೆ ಇದು ಆ ಸೌಂಡ್ ಅಂತ ಗೊತ್ತಿಲ್ಲ, ಆಪಲ್ ನೆನ್ಸ್ಕೊಳ್ಳಿ. ಅವಾಗ ಏನು? ಎ ಎ ಅಕ್ಷರ ಇದೆ, ಎ ಆ, E A, I E, O ಆ, ಯು ಅ, ಈ ತರ ಪ್ರಾಕ್ಟೀಸ್ ಮಾಡ್ಬೋದು. ಅಥವಾ ಆ ಆ ಎ ಬರಿಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ, ಆ ಆ ಏನ್ ಬರೀತೀರಾ? ಓಕೆ, ಟೈಮ್ ಆಯ್ತು, ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ.